ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಲ್ಲಿ ಕಳೆದ ಎರಡು ವರ್ಷಗಳಿಂದ ಅಗ್ಗಜಗ್ಗಾಟ, ಒಳಜಗಳ, ವೈಮನಸ್ಸು, ಮುನಿಸು, ಆಕ್ರೋಶ, ಅಸಮಾಧಾನ ಇವೇ ಮನೆ ಮಾಡಿದ್ವು. ದಿನ ಬೆಳಗಾದ್ರೆ ಸಾಕು ಬಿಜೆಪಿ ನಾಯಕರ ಕಚ್ಚಾಟ ನೋಡಿ ರಾಜ್ಯದ ಜನರು ಅಷ್ಟೇ ಅಲ್ಲ, ಕಾರ್ಯಕರ್ತರು ಕೂಡ ದಂಗಾಗಿ ಹೋಗಿದ್ರು. ವಿಪಕ್ಷದಲ್ಲಿ ಇಷ್ಟೊಂದು ಒಳಜಗಳ, ಅಸಮಾಧಾನ ಇರುವಾಗ ಗ್ಯಾರಂಟಿ ನೀಡಿ ಅಧಿಕಾರ ಹಿಡಿದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಹೇಗೆ ಎದುರಿಸುತ್ತಾರೆ ಎಂಬ ಪ್ರಶ್ನೆ ಕೂಡ ಬಹುತೇಕ ಬಿಜೆಪಿ ಕಾರ್ಯಕರ್ತರ ಅಷ್ಟೇ ಅಲ್ಲ, ರಾಜ್ಯದ ಜನರನ್ನು ಕೂಡ ಕಾಡಿತ್ತು. ಬಿಜೆಪಿಯಲ್ಲಿ ಇದ್ದಂತಹ ಒಳಜಗಳ, ಮುನಿಸು, ವೈಮನಸ್ಸು, ಆಕ್ರೋಶ ಈಗ ತಹಬದಿಗೆ ಬಂದಂತೆ ಕಾಣುತ್ತಿದೆ. ಬಹುತೇಕ ಪಕ್ಷದೊಳಗಿನ ಆಂತರಿಕ ಕಚ್ಚಾಟ, ಅಸಮಾಧಾನ, ಮುನಿಸು, ಭಿನ್ನಾಭಿಪ್ರಾಯ, ಆಕ್ರೋಶ ಎಲ್ಲ ತಹಬದಿಗೆ ಬಂದಿದೆ. ಈಗ ಬಹುತೇಕ ಬಣದ ನಾಯಕರು ಸೈಲೆಂಟ್ ಆಗಿದ್ದಾರೆ. ವಿಜಯೇಂದ್ರ ಅವರ ಜೊತೆ ಯಾವುದೇ ನಮಗೆ ವಿಶ್ವಾಸದ ಕೊರತೆ ಇಲ್ಲ, ವಿಜಯೇಂದ್ರ ಅವರ ಮೇಲೆ ನಮಗೆ ವಿಶ್ವಾಸದ ಕೊರತೆ ಇಲ್ಲ, ಮುಂಬರುವ ದಿನಗಳಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತೇವೆ. ಅದೇ ರೀತಿ ಯುವಕರ ಭಾವನೆಗಳನ್ನು ವಿಜಯೇಂದ್ರ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ ಅಂತ ಈ ಇಬ್ಬರು ನಾಯಕರು ಹೇಳಿರುವುದು ಬಿಜೆಪಿಯಲ್ಲಿ ಎಲ್ಲ ಸರಿ ಹೋಗಿದೆ ಎಂಬ ಭಾವನೆಗಳು, ಎಲ್ಲ ಸರಿ ಹೋಗಿದೆ ಎಂಬ ಲಕ್ಷಣಗಳು ಕೂಡ ಕಾಣಿಸತೊಡಗಿದಾವೆ. ಹಾಗಾದ್ರೆ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರಿಗೆ ಜೈಕಾರ ಹಾಕಿದಂತಹ ಆ ಇಬ್ಬರು ನಾಯಕರಾದ್ರು ಯಾರು ನೋಡಿ. ವಿಜಯೇಂದ್ರ ಅವರು ನವೆಂಬರ್ ಹದಿನೈದಕ್ಕೆ ಅಧ್ಯಕ್ಷ ಗಾದಿ ಏರಿ ಎರಡು ವರ್ಷಗಳು ಆಗುತ್ತಿವೆ. ಅಂದ್ರೆ ಬರೋಬ್ಬರಿ ಎರಡು ವರ್ಷಗಳಿಗೆ ಇನ್ನು ಎರಡು ದಿನಗಳು ಮಾತ್ರ ಬಾಕಿ ಇದೆ. ಇಂಥ ಹೊತ್ತಿನಲ್ಲಿ ಬಿಜೆಪಿಯಲ್ಲಿ ಉಂಟಾಗಿದ್ದಂತ, ಅಂದ್ರೆ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಉಂಟಾಗಿದ್ದಂತಹ ಒಂದಷ್ಟು ಬಿಕ್ಕಟ್ಟುಗಳು, ಅದೇ ಪಕ್ಷದೊಳಗಿನ ನಾಯಕರು ಕೂಡ ಒಂದು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ರು. ತುಂಬಾ ಹಿರಿಯರಿಗೆ ಹಿರಿಯರನ್ನು ಕಡೆಗಣಿಸಿ ಕಿರಿಯರಿಗೆ ನೀಡಿದ್ದಾರೆ ಎಂಬ ಅಸಮಾಧಾನ ಮತ್ತು ಆಕ್ರೋಶ ಕೂಡ ಭುಗಿಲೆದ್ದಿತ್ತು. ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅಂತ ಕೂಡ ರೆಬಲ್ಸ್ ತಂಡದ ನಾಯಕರು ಕೂಡ ಪಟ್ಟು ಹಿಡಿದಿದ್ರು. ಅದೇ ರೀತಿ ಇನ್ನೊಂದು ಬಣ ಇತ್ತು, ಅದ್ಯಾವುದಪ್ಪ ಅಂದ್ರೆ ತಟಸ್ಥ ಬಣ. ರೆಬಲ್ಸ್ ಬಣದ ನಾಯಕರ ಜೊತೆಗೆ ಗುರುತಿಸಿಕೊಳ್ಳದೆ, ಅದೇ ರೀತಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡದೆ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತಹ ತಂತ್ರ ಕೂಡ ಕೆಲವು ತಿಂಗಳ ಕಾಲ ಮಾಡಿತ್ತು. ಆದ್ರೆ ರೆಬಲ್ಸ್ ತಂಡದ ನಾಯಕರು ಮತ್ತೆ ತಟಸ್ಥ ಬಣದ ನಾಯಕರ ಒತ್ತಡಕ್ಕೆ, ಒತ್ತಾಯಕ್ಕೆ, ಆಗ್ರಹಕ್ಕೆ ಹೈಕಮಾಂಡ್ ನಾಯಕರು ಬಗ್ಗಿಲ್ಲ. ಇದರಿಂದಾಗಿ ಬಹುತೇಕ ಬಣಗಳು ಅಂದ್ರೆ ತಟಸ್ಥ ಬಣದ ನಾಯಕರು, ರೆಬಲ್ಸ್ ತಂಡದ ನಾಯಕರು ಮತ್ತಿತರ ನಾಯಕರು ಕೂಡ ಈಗ ಸೈಲೆಂಟ್ ಆಗಿದ್ದಾರೆ. ಇದರಿಂದಾಗಿ ಬಿಜೆಪಿಯಲ್ಲಿನ ಒಳಜಗಳ, ಕಚ್ಚಾಟ, ಅಸಮಾಧಾನ, ಆಕ್ರೋಶ ಎಲ್ಲವುಗಳು ಸೈಲೆಂಟ್ ಆಗಿ ಅಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರಿಗೆ ಎಲ್ಲಾ ನಾಯಕರು ಕೂಡ ಈಗ ಬೆಂಬಲವನ್ನು ವ್ಯಕ್ತಪಡಿಸುತ್ತಿರುವಂತೆ ಕಾಣುತ್ತದೆ. ಇದರ ಭಾಗವಾಗಿ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಹಾಗೂ ಚಿಕ್ಕಬಳ್ಳಾಪುರ ಸಂಸದರಾಗಿರುವ ಡಾಕ್ಟರ್ ಕೆ ಸುಧಾಕರ್ ಅವರು ಅಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರಿಗೆ ಒಂದು ಶುಭಾಶಯವನ್ನು ಕೋರಿದ್ರು. ಈ ಶುಭಾಶಯದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸುಧಾಕರ್ ಅವರು, ಅಧ್ಯಕ್ಷರ ಜೊತೆಗೆ ನಮ್ದು ಯಾವುದೇ ಭಿನ್ನಾಭಿಪ್ರಾಯವಿಲ್ಲ ಮತ್ತು ಅವರ ಮೇಲಿನ ವಿಶ್ವಾಸ ಕೂಡ, ವಿಶ್ವಾಸದ ಕೊರತೆ ಕೂಡ ಇಲ್ಲ. ಮುಂಬರುವ ದಿನಗಳಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧ್ಯಕ್ಷರು ಕೂಡ ಕಾರ್ಯನಿರ್ವಹಿಸುತ್ತಾರೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಅದೇ ರೀತಿ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಮುಂದಿನ ದಿನಗಳಲ್ಲಿ ಯಾವ ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ನಾನು ಕಾರ್ಯನಿರ್ವಹಿಸುವುದಕ್ಕೆ ಸಿದ್ಧನಾಗಿದ್ದೇನೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲರೂ ಒಗ್ಗೂಡಿ ಎಲ್ಲರೂ ಒಗ್ಗೂಡಿ ಜನರ ಮುಂದೆ ಒಯ್ಯುವ ಮೂಲಕ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ಒಂದು ಪ್ರಯತ್ನ ಮಾಡ್ತೀವಿ ಎಂಬ ಆಶೆಯನ್ನು ಕೂಡ ಅವರು ವ್ಯಕ್ತಪಡಿಸಿದರು. ಈ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಸುಧಾಕರ್ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರ ಮೇಲೆ ನಮಗೆ ವಿಶ್ವಾಸದ ಕೊರತೆ ಇಲ್ಲ. ಅಧ್ಯಕ್ಷರು ಎಲ್ಲಾ ನಾಯಕರನ್ನು ಒಗ್ಗೂಡಿಸಿಕೊಂಡು ಹೋಗಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಲಿ ಎಂಬ ಸಲಹೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರು ಕೂಡ ನಾನು ನಿರ್ವಹಿಸ್ತೀನಿ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕೆ ನಾವೆಲ್ಲರೂ ಒಗ್ಗೂಡಿ ಒಂದು ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಬಿ ಎಸ್ ಯಡಿಯೂರಪ್ಪ ಅವರನ್ನು ಬಿ ಎಸ್ ಯಡಿಯೂರಪ್ಪ ಅವರ ಕಾರ್ಯಶೈಲಿಯನ್ನು ನಂಬಿ ನಾನು ಪಕ್ಷಕ್ಕೆ ಬಂದವನು. ಅವರ ಹೋರಾಟದ ಮನೋಭಾವ ನನಗೆ ಅರಿವಿದೆ. ಹೀಗಾಗಿ ನಾವೆಲ್ಲ ನಾಯಕರು ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ಈ ಮೂಲಕ ಮುಂಬರುವ ದಿನಗಳಲ್ಲಿ ವಿಜಯೇಂದ್ರ ಮತ್ತು ತಾವು ಒಟ್ಟಿಗೆ ಹೆಜ್ಜೆ ಹಾಕುವ ಸಂದೇಶವನ್ನು ಕೂಡ ಡಾಕ್ಟರ್ ಸುಧಾಕರ್ ಅವರು ನೀಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಕೂಡ ಇಂಥದ್ದೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ವಿಜಯೇಂದ್ರ ಅವರ ಆಯ್ಕೆ ಹೈಕಮಾಂಡ್ ನಾಯಕರದ್ದಾಗಿದೆ. ಅದೇ ರೀತಿ ಯುವಕರ ಭಾವನೆಗಳನ್ನು, ಯುವ ರಾಜಕಾರಣ ಭಾವನೆಗಳನ್ನು ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ಹೀಗಾಗಿ ಅಧ್ಯಕ್ಷರು ಜೊತೆಗೂಡಿ ಮುಂದಿನ ದಿನಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತೀವಿ, ಯುವಕರ ಭಾವನೆಗಳನ್ನು ಅವರು ಅರ್ಥ ಮಾಡ್ಕೊಂತಿದ್ದಾರೆ ಮತ್ತು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಆಗ ಯಡಿಯೂರಪ್ಪ ಅವರ ಹೋರಾಟವನ್ನು ನಾವು ನೋಡಿಕೊಂಡು ಬಂದಿದ್ದೇವೆ. ಅದೇ ರೀತಿ ಯಡಿಯೂರಪ್ಪನವರ ತಂತ್ರಗಾರಿಕೆ ಸಲಹೆ ಕೂಡ ಬಿ ವೈ ವಿಜಯೇಂದ್ರ ಅವರ ಮೇಲಿದೆ. ಹೀಗಾಗಿ ಒಗ್ಗೂಡಿ ನಾವು ಕೆಲಸ ಮಾಡುತ್ತೇವೆ ಎಂಬ ಅಂಶವನ್ನು ಕೂಡ ಬಿಜೆಪಿಯಲ್ಲಿನ ಒಗ್ಗಟ್ಟನ್ನು ತೋರಿಸುತ್ತದೆ. ಕಳೆದ ಎರಡು ವರ್ಷಗಳಿಂದ ರೆಬಲ್ಸ್ ಟೀಮ್, ತಟಸ್ಥ ಬಣದ ನಾಯಕರು ಮತ್ತಿತರ ನಾಯಕರು ಕೂಡ ಅಧ್ಯಕ್ಷರ ವಿರುದ್ಧ ಒಂದು ಹರಿಹಾಯ್ತಿದ್ರು. ಅದೇ ರೀತಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡುವುದರ ಮೂಲಕ, ಅಸಮಾಧಾನ ವ್ಯಕ್ತಪಡಿಸುವ ಮೂಲಕ, ಅದೇ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಮೂಲಕ ಪಕ್ಷಕ್ಕೆ ಮುಜುಗರ ತರುವಂತಹ ಕೆಲಸ ಇಷ್ಟು ದಿನ ಆಗ್ತಿತ್ತು. ಕಳೆದ ಐದಾರು ತಿಂಗಳಿಂದ ಈ ಎಲ್ಲ ಅಂಶಗಳು ಒಂದು ರೀತಿ ಸೈಲೆಂಟ್ ಆಗಿವೆ. ಯಾಕಂದ್ರೆ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡುವುದಕ್ಕೆ ಬಿಜೆಪಿ ಹೈಕಮಾಂಡ್ ನಾಯಕರು ಸುತಾರಾಮ್ ಒಪ್ಪುತ್ತಿಲ್ಲ. ಹೀಗಾಗಿ ಹೀಗಾಗಿ ಎಲ್ಲರೂ ಒಗ್ಗೂಡಿ ಹೋಗುವ ಒಂದು ಮಂತ್ರವನ್ನು ಕೂಡ ಎಲ್ಲ ಬಣದ ನಾಯಕರು ಜಪಿಸುತ್ತಿದ್ದು, ಈ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರ ಜೊತೆ ಒಗ್ಗೂಡಿ ಹೋಗುವುದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಕಳೆದ ಎರಡು ವರ್ಷಗಳಿಂದ ಬಿಜೆಪಿಯಲ್ಲಿ ಇದ್ದಂತ ಅಸಮಾಧಾನ, ಆಕ್ರೋಶ, ಒಳಜಗಳ ಮತ್ತಿತರ ಭಿನ್ನಭೇದಗಳು ಈಗ ಬಗೆಹರಿದಿರುವ ಎಲ್ಲಾ ಲಕ್ಷಣಗಳು ಇವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.